ನಮಗೆ ಸ್ವಾತಂತ್ರ್ಯ ಸಿಗ್ಲಿಕ್ಕೆ, ನಾವೆಲ್ಲ ಇವತ್ತಿನ ಈ ಬದುಕನ್ನ ಸಾಗ್ಲಿಕ್ಕೆ ಗಾಂಧಿ ಜಯಂತಿ ನಾವ್ ಏನಕ್ಕೆ ಆಚರಿಸ್ತೀವಿ, ಏನಕ್ಕೆ ನಾವು ಈ ಒಂದು ದಿನ ಅವ್ರಿಗೆ ನಾವು ಗೌರವವನ್ನು ಕೊಡ್ತೀವಿ, ಏನಕ್ಕೆ ನಾವು ಯಾವುದೇ ರೀತಿಯ ಪ್ರಾಣಿ ಹಿಂಸೆ ಮಾಡಲ್ಲ ಅನ್ನೋದಕ್ಕೆ ಒಂದು ತುಂಬಾ ಮುಖ್ಯವಾದ ಪ್ರಮುಖವಾದ ದಿನ. ಇಲ್ಲಿರುವಂತ ಚಿಕನ್ ಮತ್ತು ಮಟನ್ ಸಂಘದ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಅವರು ಏನ್ ಹೇಳ್ತಾರೆ ಅಂದ್ರೆ, ನಮಗೆ ಕಮಿಷನರೇ ನಮಗೆ 10 ಗಂಟೆವರೆಗೂ ವ್ಯಾಪಾರ ಮಾಡಿ ಅಂತ ಹೇಳಿ ಅವ್ರು ಹೇಳಿರೋದಕ್ಕೆ ನಮ್ಮ ಹತ್ರ ಒಂದು ದಾಖಲಾತಿ ಆಡಿಯೋ ರೆಕಾರ್ಡ್ ಇದೆ.
ಹಲೋ ಹಲೋ, ಹೌದು, ಇವತ್ತು ಎಲ್ಲ ಚಿಕನ್ ಅಂಗಡಿಗಳು ಮತ್ತೆ ಎಲ್ಲ ಓಪನ್ ಇದೆಯಲ್ಲ, ಹೇಗೆ ನೀವು ಹೇಗೆ ಸಂಘದಿಂದ ಏನು ತೀರ್ಮಾನ ಮಾಡಿದೀರಾ, ಹೇಗೆ ಏನು ಅಂತ ಹೇಳಿ ಸರ್?
ಹೇಳಿ. ಕಮಿಷನ್ ಹತ್ರ ಒಂದು 10 ಗಂಟೆವರೆಗೆ ಪರ್ಮಿಷನ್ ತೊಗೊಂಡಿದ್ದೀವಿ. ಅಂದರೆ
ಯಾರು ನಿಮ್ಮ ಪರ್ಮಿಷನ್ ಯಾರು ಕೊಟ್ಟಿದ್ದು? ಕಮಿಷನರಾ?
ಕಮಿಷನ್ ಹತ್ರ ಮಾತಾಡಿ.
ಯಾವ ಕಮಿಷನರ್ ಸರ್?
ಮಾಮೂಲಿ ನಗರಸಭೆ.
ನಗರಸಭೆ ಕಮಿಷನರ್ ನಿಮಗೆ ಪರ್ಮಿಷನ್ ಲೆಟರ್ ಕೊಟ್ಟಿದ್ದಾರಾ?
ಲೆಟ್ರೇನು ಕೊಟ್ಟಿಲ್ಲ.
ಮತ್ತೆ?
ಹಾಂ, ಹಾಗೆ ಹೇಳಿದರು.
ಅಲ್ಲಲ್ಲ, ಈಗ ನೀವು ಕಮಿಷನರ್, ನಗರಸಭೆ ಕಮಿಷನರ್ ಕೃಷ್ಣ ಅವ್ರ ಹತ್ರ ಮಾತಾಡಿದ್ದೀರಾ?
ಹಾಂ, ಮಾತಾಡಿದ್ವಿ.
ಏನಂತಂದಿದ್ದಾರೆ?
ಅದೇ ಒಂದು 10 ಗಂಟೆವರೆಗೆ ಒಳಗಡೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ಹೇಳಿದ್ದಾರೆ.
ಹಾ, Okay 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 sir.
ಸರ್ಕಾರದ ಆದೇಶ ಸಂಖ್ಯೆ HUD 2261 GGL 1990, ದಿನಾಂಕ 16-11-1990ರ ರೀತ್ಯ ದಿನಾಂಕ 2-10-2024 ಗಾಂಧಿ ಜಯಂತಿ ದಿನವಾಗಿದ್ದು, ಸದರಿ ದಿನದಂದು ಪ್ರಾಣಿ ವಧೆ ಮಾಡಿ ಮಾಂಸ ಮಾರಾಟ ಮಾಡುವುದನ್ನು ನಿಷೇಧಿಸಲಾಗಿದೆ. ಆದ್ದರಿಂದ ಸದರಿ ದಿನದಂದು ಪ್ರಾಣಿ ವಧೆ ಹಾಗೂ ಮಾಂಸ ಮಾರಾಟ ಮಾಡುವುದನ್ನು mandya ನಗರ ವ್ಯಾಪ್ತಿಯಲ್ಲಿ ನಿಷೇಧಿಸಲಾಗಿದೆ ಎಂದು ಮಾಂಸ ಮಾರಾಟಗಾರರಿಗೆ ತಿಳಿಯಪಡಿಸಿರುತ್ತದೆ. ತಪ್ಪಿದಲ್ಲಿ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಲಾಗುವುದೆಂದು ತಿಳಿಸಿದೆ.
ಹಲೋ.
ಹಲೋ ಸರ್, ನಮಸ್ತೆ.
ನಮಸ್ತೆ ಹೇಳಿ.
ಸರ್, ಜಯಕುಮಾರ್ ಅಂತ ಹೇಳಿ 1 India TV channel ಇದೆ ಸರ್.
ಹಾಂ ಹೇಳಿ, ನಮಸ್ತೆ ಹೇಳಿ.
ಹಾ ಸರ್, ಇವತ್ತು ಗಾಂಧಿ ಜಯಂತಿ ಇದ್ರೂನು mandya ದಲ್ಲಿ ಸುಮಾರು ಅಂಗಡಿಗಳೆಲ್ಲ, ನಾನ್ ವೆಜ್ ಅಂಗಡಿ, ಚಿಕನ್ ಮಟನ್ ಅಂಗಡಿಗಳೆಲ್ಲ ಓಪನ್ ಇದೆ.
ಎಲ್ಲರಿಗೂ ನೋಟಿಸ್ ಮಾಡಿದ್ದೀವಿ, ಎಲ್ಲೆಲ್ಲಿ ತೆಗ್ದಿದ್ದಾರೆ. ಆಯ್ತು, ಈಗ ಒಂದ್ಸಲ ಬೀಟ್ ಹೋಗೋದು ಕೇಳ್ತೀನಿ.
ಎಲ್ಲಾ ಕಡೆ ತೆಗೆದಿದೆ ಸರ್. ತಾವೇ ಪರ್ಮಿಷನ್ 10 ಗಂಟೆವರೆಗೂ ಕೊಟ್ಟಿದ್ದೀರಿ ಅಂತ ಹೇಳಿ ಚಿಕನ್ ಸಂಘದ ಅಧ್ಯಕ್ಷರು ನೇರವಾಗಿ ನಮ್ಮ ಹತ್ರ ಮಾತಾಡಿರೋದಕ್ಕೆ ಲೈವ್ ಅಲ್ಲಿ ಇದೆ ಸರ್.
ಯಾರಿಗೂ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ.
ಹ್ಮ್
ನೋಟಿಸ್ ಇಶ್ಯೂ ಮಾಡಿದೀವಿ, ನೋಟಿಸ್ ಪ್ರತಿ ನಿಮ್ಗೆ ಕಳಿಸ್ತೀನಿ ನೋಡಿ. ಎಲ್ಲರಿಗೂ ನೆನ್ನೆ ನೋಟಿಸ್ ರಿಸೀವ್ ಮಾಡಿದೀವಿ, ಕೊಟ್ಟಿದ್ದೀವಿ, ಎಲ್ರಿಗೂ ಕೂಡ ಹೇಳಿದೀವಿ ಇವತ್ತು ಓಪನ್ ಮಾಡಬಾರ್ದು ಅಂತಾನೆ ಹೇಳಿದೀವಿ.
ಹಾ ಹಾ.
ಏನಕ್ಕೆ ಬೆಳಗ್ಗೆ 6 ಗಂಟೆಯಿಂದನೇ ಇದ್ರ ಬಗ್ಗೆ ಗಮನ ವಹಿಸ್ಲಿಲ್ಲ? ಎಲ್ಲ ಮುಗಿದು 10-11 ಗಂಟೆ ಮೇಲೆ ಇಷ್ಟು ರಾಜಾರೋಷವಾಗಿ ಎಲ್ಲರೂ ತೆಗೆದು ಇವತ್ತು ಏನು ಒಂದು ಮಟನ್ ಚಿಕನ್ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಇದೇನಾ ನಾವು ಒಂದು ಗಾಂಧೀಜಿಗೆ ಕೊಡುವಂತ ಒಂದು ಗೌರವ? ಈ ನಿಟ್ಟಿನಲ್ಲಿ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಘೋಷಣೆ ಮಾಡಿರುವಂತ ಒಂದು ತುಂಬಾ ಮುಖ್ಯವಾದ ದಿನ ಇವತ್ತು. ಇವತ್ತು ಅವರ ಜವಾಬ್ದಾರಿಯನ್ನು ಮರ್ತಿರುವಂತ ಈ ಏನ್ ಮಟನ್ ಚಿಕನ್ ಅಂಗಡಿ ಎಲ್ಲಾ ಮಾಲೀಕರು, ಏನು ಈ Mandya ದಲ್ಲಿರುವಂತ ಸಾಕಷ್ಟು ಅಂಗಡಿಗಳಲ್ಲಿ ಲೈಸೆನ್ಸ್ಗಳು ರಿನ್ಯೂವಲ್ ಆಗಿಲ್ಲ, ಅದ್ರ ಕಡೆ ಕ್ರಮ ಏನ್ಗೊಳ್ತೀರಿ? ಎಲ್ಲಾ ಕಡೆ ಪ್ಲಾಸ್ಟಿಕ್ ಕವರ್ ನಲ್ಲಿ ಸರಬರಾಜು ಮಾಡ್ತಾ ಇದಾರೆ. ಪ್ಲಾಸ್ಟಿಕ್ ಮುಕ್ತ ಮಾಡ್ಬೇಕು ಅಂತ ಹೇಳಿ ಏನ್ ಓಡಾಡ್ತಿದ್ರು ಅಧ್ಯಕ್ಷರು, ನಗರಸಭೆ ಅಧ್ಯಕ್ಷರು ಅಷ್ಟೇನೆ ಪ್ಲಾಸ್ಟಿಕ್ ಮುಕ್ತ ಮಾಡ್ತೀನಿ ಅಂದ್ರೆ ಎಲ್ಲಾ ಕಡೆ ಪ್ಲಾಸ್ಟಿಕ್ ಇವತ್ತು ಚಿಕನ್ ಮಟನ್ ಹಾರಾಡ್ತಾ ಇದೆ. ಏನ್ ಕ್ರಮಗೊಳ್ತೀರ ಅಂತವ್ರ ಮೇಲೆ? ಯಾವ ಅಂಗಡಿಗಳ ಮುಂದೆನೂ ಯಾವ್ದೇ ತರ ಒಂದು ಸೇಫ್ಟಿ ಹಾಕಿಲ್ಲ, ಗ್ಲಾಸ್ ಇಲ್ಲ, ಅವ್ರ ಮೇಲೆ ಏನ್ ಕ್ರಮಗೊಳ್ತೀರಿ? ಸರಿಯಾದ ಉತ್ತರ ಕೊಡ್ಲಿಲ್ಲ ಅಂದ್ರೆ ಕಾನೂನಿನ ಮೊರೆ ಹೋಗಲು, ಯಾಕಂದ್ರೆ ಈ ಸಂವಿಧಾನ, ಈ ಒಂದು ಕಾನೂನು ಏನ್ ಗಾಂಧಿ ಜಯಂತಿಗೆ ನೀವು ಅವಮಾನ ಮಾಡಿದಿರಿ, ಇದ್ರ ವಿರುದ್ಧ ನಾವು ಕಾನೂನು ಕ್ರಮ ಹೊರಲಿಕ್ಕೆ ಸಿದ್ಧ ಇದ್ದೀವಿ.